ನಮ್ಮ Chintamani News Kannada ಕ್ಕೆ ಸ್ವಾಗತ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಉಪಕಚೇರಿ ಚಿಂತಾಮಣಿ ಮತ್ತು ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ಕ್ಷೀರ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜು ಕ್ರೀಡಾಂಗಣದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರವರು, ಕೋಚಿಮುಲ್ ಅಧ್ಯಕ್ಷರು ಮಾಲೂರು ಶಾಸಕರು ಕೆ ವೈ ನಂಜೇಗೌಡ, ವಿಶೇಷ ಆಹ್ವಾನಿತರು ಸನ್ಮಾನಿತರು ಚಿಂತಾಮಣಿ ಶೀತಲ ಕೇಂದ್ರದ ಸ್ಥಾಪಕರು ಹಾಗೂ ಮಾಜಿ ಗೃಹ ಸಚಿವರೂ ಆದ ಎ ಚೌಡರೆಡ್ಡಿ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಕೋಚಿಮುಲ್ ನಿರ್ದೇಶಕರಾದ ವೈ ಬಿ ಅಶ್ವಥ್ ನಾರಾಯಣ ಅಲಿಯಾಸ್ ಉಲ್ವಾಡಿ ಬಾಬು, ಮುಖ್ಯ ಅತಿಥಿಗಳು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ರವರು, ಹಾಲು ಉತ್ಪಾದಕರಿಗೆ ಲೀಟರ್ಗೆ ಎರಡು ರು ಬೆಲೆ ಇಳಿಕೆ ಮಾಡಿರುವ ಒಕ್ಕೂಟದ ನಿರ್ಧಾರದ ಬಗ್ಗೆ ತಿಳಿಸಿ, ಸಹಕಾರಿ ಕ್ಷೇತ್ರ ಉಳಿಯಬೇಕಾದರೆ ಯಾವ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡಬೇಕು ಅಥವಾ ಬೆಲೆ ಕಡಿಮೆ ಮಾಡಬೇಕು ಎಂಬುದರ ಬಗ್ಗೆ ಜವಾಬ್ದಾರಿಯುತ ಆಡಳಿತ ಮಂಡಳಿ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಚಿಂತಾಮಣಿ ಶೀತಲ ಕೇಂದ್ರದ ಸಂಸ್ಥಾಪಕರಾದ ಎ ಚೌಡರೆಡ್ಡಿರವರನ್ನು ಕೋಚಿಮುಲ್ ಅಧ್ಯಕ್ಷ ಕೆ ವೈ ನಂಜೇಗೌಡ ಅವರು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕೋಚಿಮುಲ್ ಎಲ್ಲ ನಿರ್ದೇಶಕರು, ಇಲಾಖೆಯ ಹಿರಿಯ ಅಧಿಕಾರಿಗಳು, ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕಾರಿ ಮಂಡಳಿ ಸದಸ್ಯರು, ಕಾರ್ಯನಿರ್ವಹಣಾಧಿಕಾರಿಗಳು, ಸಿಬ್ಬಂದಿ, ಹೆಚ್ಚಿನ ಸಂಖ್ಯೆಯಲ್ಲಿ ಹಾಲು ಉತ್ಪಾದಕರು ಭಾಗವಹಿಸಿದ್ದರು.
हि धर्मस्य ग्लानिर्भवति भारत अभ्युत्थानमधर्मस्य तदात्मानं सृजाम्यहम्। परित्राणाय साधूनां विनाशाय च दुष्कृतां धर्म संस्थापना।
ಏನು ತಾವು ಎರಡು ರೂಪಾಯಿ ಬೆಲೆ ಕಮ್ಮಿ ಆಗಿದೆ ಅಂತಕ್ಕಂಥ ವಿಚಾರ. ವಿಶೇಷವಾಗಿ ನಾನು ತಮ್ಗೆ ಹೇಳಲಿಕ್ಕೆ ಬಯಸೋದಿಷ್ಟೇ, ಇವತ್ತು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ಯಾವ ಸಂದರ್ಭದಲ್ಲಿ ಬೆಲೆ ಹೆಚ್ಚು ಮಾಡಬೇಕು, ಯಾವ ಸಂದರ್ಭದಲ್ಲಿ ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದು ಜವಾಬ್ದಾರಿಯುತವಾದಂತ ಆಡಳಿತ ಇರ್ತಕ್ಕಂಥದ್ದು ತೆಗೆದುಕೊಳ್ಬೇಕಾದಂತ ತೀರ್ಮಾನ. ಇವತ್ತಿಷ್ಟು ಬೃಹದಾಕಾರವಾಗಿ ಕೋಮುಲ್ ಬೆಳೆದಿದೆ ಅಂತ ಹೇಳಿದ್ರೆ ನಾನಾ ರೀತಿಯಾದಂತ ರೈತ ಪರವಾಗಿ ರೈತರ ಹಿತದೃಷ್ಟಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಗಳೇ ಸಾಕ್ಷಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಮಗಾರಿಗಳು ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಾಮಗಾರಿಗಳನ್ನ, ಕೆಲಸಗಳನ್ನ ಕೈಗೆತ್ತಿಕೊಂಡಿದ್ದಾರೆ ಅಂದ್ರೆ ನಮ್ಮ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಗಮನವನ್ನ ಇಟ್ಕೊಂಡು ಮಾಡಿರ್ತಕ್ಕಂಥ ತೀರ್ಮಾನಗಳು. ತಮಗೆ ಗೊತ್ತಿದೆ, ಈಗ ಎಂಟು ಲಕ್ಷ ಲೀಟರು ಏನಿವತ್ತು ಉತ್ಪಾದನೆ ಆಗ್ತಾ ಇತ್ತು ಬೇಸಿಗೆ ಸಮಯದಲ್ಲಿ ನಮ್ಮ ಈ ಒಂದು ಒಕ್ಕೂಟದಲ್ಲಿ, ಏಕಾಏಕಿ ಹನ್ನೆರಡು ಲಕ್ಷ ಎಂಬತ್ತೈದು ಎಂಬತ್ತಾರು ಸಾವಿರ, ಈಗ ಹನ್ನೆರಡು ಲಕ್ಷ ಐವತ್ತಾರು ಸಾವಿರ, ಒಂದ್ಸತಿ ಹನ್ನೆರಡು ಲಕ್ಷ ಹತ್ತು ಸಾವಿರ, ಈ ರೀತಿ ಸರಾಸರಿ ಒಮ್ಮೆಲೆ ನಾಲ್ಕು ನಾಲ್ಕೂವರೆ ಲಕ್ಷ ಲೀಟರು ಜಾಸ್ತಿ ಉತ್ಪಾದನೆ ಆದಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ನಾವು ಮಾರುಕಟ್ಟೆ ವ್ಯವಸ್ಥೆ ಮಾಡಬೇಕು, ರೈತರಿಂದ ನಾವು ಪಡಿತಕ್ಕಂತ ಹಾಲು ವ್ಯರ್ಥ ಆಗದ ರೀತಿಯಲ್ಲಿ, ಸಂಸ್ಥೆ ನಷ್ಟಕ್ಕೆ ಗುರಿಯಾಗದ ರೀತಿಯಲ್ಲಿ ಇವೆಲ್ಲ ಕ್ರಮಗಳು ತೆಗೆದುಕೊಳ್ತಕ್ಕಂಥದ್ದು ಆಗಿಂದಾಗೆ ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ ಒಕ್ಕೂಟದ ಮೇಲೆ ಇರ್ತದೆ. ಹಿಂದೆ ತಾವೆಲ್ಲ ನೆನೆಸ್ಕೋಬೇಕಾಗತ್ತೆ, ಒಂದು ಸಂದರ್ಭದಲ್ಲಿ ವೀಕ್ಲಿ ಹಾಲಿಡೇ ಅಂತ ಮಾಡಿದ್ರು, ಮಿಲ್ಕ್ ಹಾಲಿಡೇ ಅಂತ ನೆನಪಿದ್ಯಾ? ಬಹಳಷ್ಟು ಜನ ಇಲ್ಲಿ ಹಲವರಿದ್ದಾರೆ. ವಾರಕ್ಕೆ ಒಂದು ದಿವಸ ಹಾಲು ತಗೊಳ್ಕೊಳ್ತಾ ಇರ್ಲಿಲ್ಲ ಡೈರಿ ಅವರು. ನಾನು ಬಹುಶಃ ಒಂದ್ ಇಪ್ಪತ್ತೈದು ವರ್ಷದ ಹಿಂದೆ ಅಂತ ಕಾಣುತ್ತೆ, ನನಗೂ ನೆನಪಿದೆ. ಯಾಕಂದ್ರೆ ನಾವು ತೋಟದಲ್ಲಿ ನಮ್ಮ ತಾಯಿಯವರು ಸುಮಾರು ಎಂಟತ್ತು ಹಸುಗಳನ್ನ, ಸುಮಾರು ಹದಿನೈದು ಇಪ್ಪತ್ತು ವರ್ಷ ಹಸುಗಳನ್ನ ಸಾಕಿ ಹಾಲು ಡೈರಿಗೆ ಹಾಕಿರ್ತಕ್ಕಂಥ ಅನುಭವ ಇದೆ ನಮಗೆ. ಆ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಇವತ್ತು ಏಕಾಏಕಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾಲು ಉತ್ಪಾದನೆ ಆದಾಗ ಇದನ್ನ ಯಾವ ರೀತಿ ನಿರ್ವಹಣೆ ಆಗ್ ಮಾಡ್ಬೇಕು ಅಂತಕ್ಕಂಥ ಜವಾಬ್ದಾರಿ ಒಕ್ಕೂಟದ ಮೇಲೆ ಇರ್ತದೆ. ಇವತ್ತು ಸರಿಸುಮಾರು ಹತ್ತು ಲಕ್ಷ ಲೀಟರ್ ವರೆಗೂ ಇವತ್ತು ಅದನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಬಳಸ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಇನ್ನ ಎರಡು ಲಕ್ಷ ಲೀಟರ್ ಉಳಿತಕ್ಕಂಥ ಸಂದರ್ಭದಲ್ಲಿ ಆ ಎರಡು ಲಕ್ಷ ಲೀಟರ್ನ ನಾವು ಹಾಲಿನ ಪೌಡರ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಖರ್ಚು ಬೀಳ್ತಕ್ಕಂಥದ್ದು ಮುನ್ನೂರ ಮೂವತ್ತು ರೂಪಾಯಿ. ಆದ್ರೆ ಅದನ್ನು ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ಬರೀ ಇನ್ನೂರ ಹತ್ತು ರೂಪಾಯಿ ಮಾರಾಟ ಮಾಡ್ಬೇಕು. ನಿಮ್ಗೆ ಗೊತ್ತಿದೆ, ಹಾಲಿನ ಪೌಡರ್ ಮಾಡ್ಬೇಕಾದ್ರೆ ಹಾಲಿನ ಕುದಿಸಿ ಕುದಿಸಿ ಅದನ್ನ ಕಾನ್ಸಂಟ್ರೇಟ್ ಮಾಡಿ ಅದನ್ನ ಪೌಡರ್ ಮಾಡ್ತಕ್ಕಂಥದ್ದು. ಒಂದು ಲೀಟರ್ ಹಾಲಿಗೆ ಇವತ್ತು ನಮ್ಗೆ ಬಹುಶಃ ಇನ್ನೂರು ಮುನ್ನೂರು ಗ್ರಾಮ್ ಸಿಗ್ಬೋದು ಅಂತ ಕಾಣುತ್ತೆ ಪೌಡರ್, ಅಷ್ಟೇ ಅಲ್ವಾ? ಅದನ್ನ ಮಾಡಿದಾಗ ಹಾಲಿನ ನೀರಿನ ಅಂಶ ಎಲ್ಲ ಪೂರ್ತಿ ತೆಗಿಬೇಕಾಗತ್ತೆ. ಇಂಥ ಸಂದರ್ಭದಲ್ಲೇ ಇವತ್ತು ಒಕ್ಕೂಟಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ನಷ್ಟ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.